ಕಳೆದ ಜುಲೈ ತಿಂಗಳಲ್ಲಿ ಮಾಡ್ಗೋಳ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರುವ ಬೆಣ್ಣೂರು ಬಿ ಕ್ರಾಸ್ ಅಥವಾ ಕಮಾನ್ ಹತ್ತಿರ ನಡೆದಿರುವ ಅಪಘಾತ ಪ್ರಕರಣವನ್ನು ಪೊಲೀಸರು ಎಳೆ ಎಳೆಯಾಗಿ ಆಯಾಮಗಳನ್ನು ತನಿಖೆ ಮಾಡಿ ಸತ್ಯಾಂಶವನ್ನು ಬಯಲಿಗೆಳೆದಿದ್ದಾರೆ ಎಂದು ಕಲಬುರಗಿಯ ಪೊಲೀಸ್ ಎಸ್ಪಿ ಆಗಿರುವ ಅಡ್ಡೂರು ಶ್ರೀನಿವಾಸುಲು ಅವರು ಸುದ್ದಿಗೋಷ್ಠಿ ಮೂಲಕ ತಿಳಿಸಿದ್ದಾರೆ.
ಕಲಬುರಗಿಯ ಎಸ್ಪಿ ಅಡ್ಡೂರು ಶ್ರೀನಿವಾಸುಲು ಅವರು ಮಾಧ್ಯಮದ ಜೊತೆ ಮಾತನಾಡಿ, ಕಲಬುರಗಿ ನಗರದ ಆದರ್ಶ್ ನಗರದಲ್ಲಿ ವಾಸವಾಗಿದ್ದ ಸತೀಶ್ ಎಂಬಾತ ತನ್ನ ತಂದೆಗೆ ಮೂವತ್ತು ಲಕ್ಷ ರೂಪಾಯಿ ಮೊತ್ತದ ಇನ್ಶೂರೆನ್ಸ್ ಮಾಡಿಸಿ ಕೊಲೆ ಮಾಡಿಸಿದ್ದಾನೆ. ಅದನ್ನು ಅಪಘಾತ ಎಂಬುದಾಗಿ ಬಿಂಬಿಸಿ ಕೊನೆಗೆ ಪೊಲೀಸರ ಅತಿಥಿಯಾಗಿದ್ದಾನೆ. ಹೀಗೆ ಇನ್ಶೂರೆನ್ಸ್ ಮಾಡಿಸುವಂತೆ ಸಲಹೆ ನೀಡಿ ಈತನ ಕಾರ್ಯಕ್ಕೆ ಜೋಡಿಸಿದ ಇತರ ಮೂವರನ್ನ ಕಲಬುರಗಿ ಜಿಲ್ಲಾ ಪೊಲೀಸರು ಬಂಧಿಸಿದ್ದಾರೆ. ಕಳೆದ ಜುಲೈ ತಿಂಗಳಲ್ಲಿ ಮಾಡಬೂಳ್ ಪೊಲೀಸ್ ಠಾಣಾ ವ್ಯಾಪ್ತಿಯ ಬೆಣ್ಣೂರು ಬಿ ಕ್ರಾಸ್ನ ಕಮಾನ್ ಹತ್ತಿರ ನಡೆದಿದ್ದ ಅಪಘಾತ ಪ್ರಕರಣವನ್ನು ಪೊಲೀಸರು ಎಲ್ಲ ಆಯಾಮಗಳಿಂದ ತನಿಖೆಗೈದು ಸತ್ಯಾಂಶವನ್ನು ಬಯಲಿಗೆಳೆದಿದ್ದಾರೆ. ಹೀಗೆ ಇನ್ಶೂರೆನ್ಸ್ ಮಾಡುವಂತೆ ಸಲಹೆ ನೀಡಿ ಈತನ ಕಾರ್ಯಕ್ಕೆ ಕೈ ಜೋಡಿಸಿದ ಇತರ ಮೂವರನ್ನು ಕಲಬುರಗಿ ಜಿಲ್ಲಾ ಪೊಲೀಸರು ಬಂಧಿಸಿದ್ದಾರೆ ಎಂದು ತಿಳಿಸಿದರು. Bureau report R J thirty two Kannada news, Kalaburagi.
Twenty twenty four July ತಿಂಗಳಲ್ಲಿ ನೈನ್ತ್ಗೆ ಮಾಡ್ಬೋಲ್ ಪೊಲೀಸ್ ಸ್ಟೇಷನಲ್ಲಿ ಒಂದು ಆಕ್ಸಿಡೆಂಟ್ ಪ್ರಕರಣ ದಾಖಲಾಗಿರುತ್ತದೆ. ಆ ಹಿನ್ನೆಲೆ ಏನು ಅಂದರೆ, ಎಂಟು ಜುಲೈ ಎಂಟು ಇಪ್ಪತ್ತು ಇಪ್ಪತ್ತ ನಾಲ್ಕಕ್ಕೆ ಸಂಜೆ ಏಳುವರೆ ಸಮಯದಲ್ಲಿ ಸತೀಶ್ ಮತ್ತು ಅವರ ತಂದೆ ಕಾಳಿಂಗರಾಯ ಅಂತ ಈ ಸನ್ನೂರು ಶಾಬಾದ್ ರೋಡಲ್ಲಿ ಹೋಗ್ತಾ ಇರುವಾಗ ಸೆವೆನ್ ತರ್ಟಿಗೆ ಹಿಂದೆಯಿಂದ ಒಬ್ಬ ಅನ್ನೋನ್ ವೆಹಿಕಲ್ ಬಂದು ಡಿಕ್ಕಿ ಹೊಡೆದ ಪರಿಣಾಮ ಅವರು ಗಾಯಗಳಾಗುತ್ತೆ. ಈ ಆಕ್ಸಿಡೆಂಟಲ್ಲಿ ಅವರ ತಂದೆಯವರು ಡೆತ್ ಆಗಿರ್ತಾರೆ. ಅವರು ಯಾಕೆ ಅವ್ರದ್ದು ವಿಳಾಸ ಬಂದು ಆದರ್ಶ್ ನಗರ್, ಕಲಬುರಗಿ ನಗರದಲ್ಲಿ ಆದರ್ಶ್ ನಗರದಲ್ಲಿ ಅವ್ರ ವಾಸ ಇರುತ್ತೆ. ಬಟ್ ಅವರು ಒಬ್ಬರ ಕಡೆ ಸಾಲ ಪಡೆಯಬೇಕು ಅಂತ ಸನ್ನೂರು ಸನ್ನೂರಿಂದ ಸನ್ನೂರು ಕ್ರಾಸಿಂದ ಶಾಬಾದ್ ಕಡೆ ಹೋಗ್ತಿರುವಾಗ ಬೆನ್ನೂರು ಕ್ರಾಸ್ ಕಡೆ ಆಕ್ಸಿಡೆಂಟ್ ಆಗುತ್ತೆ, ಕಮಾನ್ ಕಡೆ. ಈ ಈ ಇನ್ಸಿಡೆಂಟ್ ಬಗ್ಗೆ ಅವರ ಮಗ ಡೆತ್ ಆಗಿ ಯಾರು ಡೆತ್ ಆಗಿರ್ತಾರೋ ಕಾಳಿಂಗರಾಯ ಅವರ ಮಗ ಸತೀಶ್ ಅನ್ನೋರು ದೂರಿನ ಮೇಲೆಗೆ ನಾವು ಆಕ್ಸಿಡೆಂಟ್ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿರುತ್ತೇವೆ. ಬಟ್ ಈ ತನಿಖೆ ಕೈಗೊಂಡಾಗ ಮೊದ ಮೊದಲನೇದಾಗಿ ಫಸ್ಟ್ ಡಿ ಎಸ್ ಪಿ ಅವರು ಸ್ಪಾಟ್ ವಿಸಿಟ್ ಮಾಡಿದಾಗಲೂ ಸ್ವಲ್ಪ ಅನುಮಾನ ಸಂಶಯ ಬರುತ್ತೆ, ಸ್ವಲ್ಪ ಕರೆಕ್ಟಾಗಿ ಮ್ಯಾಚ್ ಆಗ್ತಾ ಇಲ್ಲ ಅನ್ನೋದು. ಅದೇ ರೀತಿಯಿಂದನೂ ಫಿರ್ಯಾದಾರರಿಗೆ ತನಿಖಾಧಿಕಾರಿಗಳವರು ಕೆಲವೊಂದು ಕ್ವಶನ್ಸು ಕೇಳಿದಾಗ ಅವ್ರ ಕಡೆಯೂ ಸರಿಯಾಗಿ ಉತ್ತರ ಬರಲಿಲ್ಲ. ಅಂದರೆ ತಾವು ಸಾಲ ಪಡೆಯಲಿಕ್ಕೆ ಎಲ್ಲಿಗೆ ಹೋಗ್ತಿದ್ದೀರಾ, ಯಾರ ಕಡೆಗೆ ಹೋಗ್ತಿದ್ದೀರಾ ಅನ್ನೋದು ಕೇಳಿದಾಗ ಅವ್ರ ಕಡೆಯಿಂದ ನಮಗೆ ಸ್ಪಷ್ಟವಾದಂಥ ಮಾಹಿತಿ ಬಂದಿರುವುದಿಲ್ಲ. ಅಂಡ್.